ನೋಡಿದ್ರೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಈ ರಾಜ್ಯವನ್ನ ನಾವೇ ಆಳ್ತೀವಿ ಅಂತ ವಿಶ್ವಾಸ ಇವತ್ತು ನಾವು ಬಂದಿದೆ. ನಾವು ನಮ್ಮ ಮನೆ ತುಂಬ್ಕೊಳ್ಳಕ್ಕೆ ರಾಜಕಾರಣ ಮಾಡುವುದಿಲ್ಲ, ದೇಶ ವಿದೇಶನಾಗ ಆಸ್ತಿ ಮಾಡೋದ್ರ ಸಲುವಾಗಿ ನಾನು ರಾಜಕಾರಣ ಮಾಡಲಿಲ್ಲ. ಮೂವತ್ತು ವರ್ಷ ನಾ ಮಾಡಿದ್ದು ವಿಧಾನಸಭೆಯಲ್ಲಿ ಯಾವ ಪಕ್ಷ ನಮ್ಮ ಪಕ್ಷದಿದ್ರು ನಾ ಬಿಟ್ಟಿಲ್ಲ. ಇವತ್ತು ಹೇಳ್ತಾರೆ ಕೆಲವು ಮಂದಿ, ನನ್ನ ಸಮಾಜದ ಬಗ್ಗೆ ಆಗಲಿ, ಹಾಲಮತ ಸಮಾಜದ ಬಗ್ಗೆ ಆಗಲಿ, ವಾಲ್ಮೀಕಿ ಎಸ್ ಟಿ ಸಮಾಜದ ಬಗ್ಗೆ ಆಗಲಿ, ದಲಿತರ ಬಗ್ಗೆ ಆಗಲಿ, ಮೀಸಲಾತಿ ವಿಚಾರದಲ್ಲಿ ನನ್ನಷ್ಟು ನೇರವಾಗಿ ವಿಧಾನಸಭೆಯಲ್ಲಿ ಯಾರೂ ಮಾತನಾಡಿಲ್ಲ. ಯಾವುದೇ ವಿಚಾರ ಬಂದ್ರೆ, ಮೊನ್ನೆ ಉತ್ತರ ಕರ್ನಾಟಕದ ಬಗ್ಗೆ ನಾ ಮಾತಾಡಿದೆ. ನಾ ಹೇಳಿದೆ ಉತ್ತರ ಕರ್ನಾಟಕದ ಶಾಸಕರಿಗೆ, ಕೃಷ್ಣಾ ಯೋಜನೆ ಆದ್ರೆ ಹದಿನೇಳು ಲಕ್ಷ ಎಕರೆ ನೀರಾವರಿ ಆಗ್ತದೆ. ಈಗ ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ಸಾಲ ತೆಗೆದಿರಿ ನಮ್ಮ ಮ್ಯಾಗ, ಇನ್ನೊಂದು ಲಕ್ಷ ಕೋಟಿ ರೂಪಾಯಿ ತೆಗೀರಿ ಸಿದ್ದರಾಮಯ್ಯನವರ. ಉತ್ತರ ಕರ್ನಾಟಕ ಕೃಷ್ಣಾ ನದಿ ಒಂದು ನೀರಿನ ಪೂರ್ತಿ ಉಪಯೋಗ ಮಾಡುವಂಥದ್ದು ಮಾಡಿಬಿಟ್ರೆ ನಿಮ್ಮ ಗ್ಯಾರಂಟಿನೇ ಬೇಕಾಗಿಲ್ಲ, ನಿಮ್ಮ ಗ್ಯಾರಂಟಿನೂ ಬೇಕಾಗಿಲ್ಲ, ನೀವು ಗ್ಯಾರಂಟಿ ಆಗೋದು ಬೇಕಾಗಿಲ್ಲ. ದುರ್ದೈವ ಯಾರೂ ಮಾತಾಡೋದಿಲ್ಲ ವಿಧಾನಸಭೆಗೆ. ನಿಮ್ಮಿಂದ ಆರಿಸಿ ಹೋಗ್ತಾರ, ಹೋಗಿ ಬರೀ ವರ್ಗಾವಣೆ ಮಾಡ್ಕೋತ ಆ ಆ ಆಫೀಸನ್ನು ಚೇಂಜ್ ಮಾಡು, ಇವನ ಕಡೆ ಇಟ್ಟು ರೊಕ್ಕ ತಿನ್ನು. ಉತ್ತರ ಕರ್ನಾಟಕದವ್ರ ಬಗ್ಗೆ ಒಬ್ಬ ಪೊಲೀಸ್ ನಿವೃತ್ತ ಅಧಿಕಾರಿ ಮೊನ್ನೆ ಹೇಳ್ಯಾರ ನೋಡು, ಉತ್ತರ ಕರ್ನಾಟಕದ ಎಮ್ ಎಲ್ ಎ ಅಂದ್ರೆ ಮಹಾಭ್ರಷ್ಟರು ಇರ್ತಾರತ್ತೆ. ಮೊದಲು ಅವನೇ ಮಹಾಭ್ರಷ್ಟದಾನ. ಇನ್ನು ನಮಗೆ ಹೇಳ್ತಾನೆ ಒಬ್ಬ I I P S officer ಹೇಳ್ದ, ಉತ್ತರ ಕರ್ನಾಟಕದ ಅದು ಯಾವುದೋ ಪಾರ್ಟಿ ಸೇರಿದ್ದಾವ, ಆಮ್ ಆದ್ಮಿ ಪಾರ್ಟಿ ಸೇರಿ ಬಿಟ್ಟು ಬಿ ಜೆ ಪಿ ಸೇರ್ಯಾರ. ನಾವು ಉತ್ತರ ಕರ್ನಾಟಕದ ರಾಜಕಾರಣಿಗಳು ಹೋಗಿ ಭ್ರಷ್ಟರಿಲ್ಲ. ನಾವು ನಾವು ಯಾವಾಗ ಇಲ್ಲಿ ಹೆಚ್ಚ ಯಾವ ಪಾರ್ಟಿ ಆರಿಸಿ ಬರ್ತೈತೆ ಅದೇ ಸರ್ಕಾರ ಕರ್ನಾಟಕದಾಗ ಆಗ್ತದೆ. ಅಂದ್ರೆ ನಾವು ಮಾತಾಡೋದಿಲ್ಲ, ಅಂಜುತ್ತೀವಿ. ಆ ಅಂಜುದ್ರ ಪರಿಣಾಮ ಏನಾಗತ್ತೆ ಅಂದ್ರೆ ಉತ್ತರ ಕರ್ನಾಟಕ ಇವತ್ತು ಹಿಂದುಳಿದ ಭಾಗ ಆಗಿದೆ. ಇದ್ರ ಮಾತಾಡ್ಬೇಕಲ್ಲ, ಯಾರು ಯಡಿಯೂರಪ್ಪ ಇದ್ರೇನು, ಬೊಮ್ಮಾಯಿ ಇದ್ರೇನು, ಸಿದ್ದರಾಮಯ್ಯ ಇದ್ರೇನು, ಯಾರಿದ್ರು ಮಾತಾಡಬೇಕು. ಏನ್ ಮಾಡಂಗದಾರ ಈಗ? ನನಗೆ ಬಾಳಾದ್ರೆ ಹೊರಗೆ ಹಾಕಿದ್ರು, ನಿಮ್ಮ ನೀನು ಹೊರಗೆ ಬಿಡುದಿಲ್ಲ ಮಂದಿ. ಬರ್ರಿ ನೀವು ಉತ್ತರ ಕರ್ನಾಟಕಕ್ಕೆ, ನೀವು ಅಪ್ಪ ಮಕ್ಕಳು ಇಬ್ರು ಕೂಡಿ ಬರ್ರಿ, ಉತ್ತರ ಕರ್ನಾಟಕದ ಒಳಗೆ ಬಿಡುದಿಲ್ಲ. ಯತ್ನಾಳ್ ಹೊರಗೆ ಹಾಕಿನ ಅಂತೇಳಿ ಬಹಳ ಖುಷಿ ಪಟ್ರಿ ನೀವು ಅಪ್ಪ ಮಕ್ಕಳು. ಮನ್ಯಾಗ ಅಪ್ಪಗನ ಬಾಯಾಗ ಇವ ಕೇಕ್ ಹಾಕ್ತಾನ, ಇವನ್ ಬಾಯಾಗ ಅವ ಕೇಕ್ ಹಾಕ್ತಾನ.
ಅಪ್ಪ ಹೇಳ್ತಾನೆ, ಮಗ್ಗ ನೀ ಯತ್ನಾಳ್ ಹೊರಗೆ ಹೋಗ್ಯಾನಂದ್ರೆ ನೀ ಮುಖ್ಯಮಂತ್ರಿ ಆದಂಗೆ ಮಗನೇ, ನಮ್ಮ ಕೊನೆ ಆಸೆ ಈಡೇರ್ತು. ನಾ ಇದ್ದಾಗ ಭಯಂಕರ ಲುಟಿ ಮಾಡಿ ದುಬೈಗೆ ಹೋಗ್ತಾ ಆಸ್ತಿ ಮಾಡೀನಿ, ನೀ ಅಂತೂ ಇಡೀ ಜಗತ್ತಿನ ಎಲ್ಲಾ ದೇಶನಾಗ ಆಸ್ತಿ ಮಾಡ ಮಗನ, ಅದು ನನ್ನ ಆಶೀರ್ವಾದ ಅಂತ. ಆದ್ರ ನನ್ನ ಮಾಡ್ಲಕ್ ತಯಾರಿಲ್ಲ. ನಾ ಏನಾರೇ ಪಕ್ಷ ವಿರೋಧಿ ಮಾಡಿನ ಅಂತದ್ದು ಒಂದು ಹೇಳಿಕೆಯನ್ನ ಹೌದು ಬೈದೀನಿ ಅವರಿಗೆ, ಅನ್ಯಾಯ ಮಾಡಿದಾರೆ ನಮ್ಗೆ ಉತ್ತರ ಕರ್ನಾಟಕಕ್ಕೆ ಬೈದೀನಿ. ಏನು ಏನ್ ಮಾಡಂಗದೀರಿ, ಹೊರಗೆ ಹಾಕಿರಿ, ಚಲೋ ಆಯ್ತು. ಮೂರನೇ ಸಲ ಹೊರಗೆ ಹಾಕಿರಿ, ಚಲೋ ಆಯ್ತು. ಬರ್ತೀರಿ ನಾಳೆ M L A M P ಬರ್ತಾನ, ಮತ್ತೆ ಬಸನಗೌಡ ಬೇಕು ಭಾಷಣ ಮಾಡ್ಲಕ್. ನಿಮ್ ಕೆಲವೊಂದು ಸೊಂಡಿ ನೋಡಿದ್ರೆ ಯಾರು ಓಟ್ ಹಾಕೋದಿಲ್ಲ ನಿಮ್ಗೆ. ಅವಾಗ ನಾ ಬರ್ಬೇಕು, ಭಾಷಣ ಮಾಡ್ಬೇಕು, ಆರ್ಸಿ ಬಂದ ಮ್ಯಾಗ ಉಚ್ಚಾಟನೆ ಮಾಡ್ತಾರೆ. ಈ ಸಲ ಹಂಗ ಆಗೋದಿಲ್ಲ. ಗಟ್ಟಿಗೆ ನಾನು ಮುಖ್ಯಮಂತ್ರಿ ಅಭ್ಯರ್ಥಿ ಮಾಡ್ತಿದ್ರೆ ಹೋಗ್ತೇನೆ, ಇಲ್ಕಾದ್ರೆ ಯಾರು ಹೋಗೋದಿಲ್ಲ. ಏನ್ ಅವಶ್ಯ ಇಲ್ಲ. ಈಗ ಈ ಜನರ ಇವತ್ತಿನ ಕಾರ್ಯಕ್ರಮ ನಿರೂಪಣೆ ಮಾಡೋರು ಹೇಳಿದ್ರೆ ಇಲ್ಲಿ ಯಾರಿಗೂ ರೊಕ್ಕ ಕೊಟ್ಟು ಜನರನ್ನ ಕರ್ಸಿಲ್ಲ, ಯಾವರಿಗೆ ಟ್ರ್ಯಾಕ್ಟರ್ ಬಿಟ್ಟಿಲ್ಲ, ಜೀಪ್ ಬಿಟ್ಟಿಲ್ಲ, ಯಾವ್ದಾರ ದಾರು ಅಂಗಡಿ ಕೂಪನ್ ಕೊಟ್ಟಿಲ್ಲ, ಯಾರನ್ನೂ ನಾವು ತರ್ಸಿಲ್ಲ.
ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿಯನ್ನ ನಿಮ್ಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್. ಹ್ಮ್.
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್. ಹ್ಮ್.
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.